ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವತ್ತ ಏಳು ಒಂಜಿ ಇರುವತ್ತಾಜಿ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ಹೆಜ್ಜೆ ಹೆಜ್ಜೆಡು ಶ್ರೀಮತಲೆಗ ನಡಪುಲೆ. ಇಜ್ಜಂದೆತ್ತಂಡ ಮಾಯೆ ದಿವಾಲಿಯಾದ ಮಲ್ತು ಬರ್ಪುಂಡು. ಈ ಕಣ್ಣುಲು ಮಸ್ತ್ ಮಾಸ ಮೋಸ ಮಲ್ಪುಂಡು. ದೇನು ಮಸ್ತ್ ಮಸ್ತ್ ಸಂಭಾಲನೆ ಮಲ್ತೊನ್ಲೆ. ಪ್ರಶ್ನೆ: ವಾ ಜೋಕ್ಲೆಡ್ದು ಮಾಯೆ ಮಸ್ತ್ ವಿಕರ್ಮ ಮಲ್ಪೌಂಡು? ಯಜ್ಞುಡು ವಿಘ್ನರೂಪ ಏರಾದುಲ್ಲೇರು? ಉತ್ತರ: ಏರೆಗ್ ತಮ್ಮ ಅಹಂಕಾರ ಉಪ್ಪುಂಡು ಅಕ್ಲೆರ್ದು ಮಾಯೆ ಮಸ್ತ್ ವಿಕರ್ಮನು ಮಲ್ಪೌಂಡು. ಇಂಚಿನ ಮಿಥ್ಯ ಅಹಂಕಾರ ಉಪ್ಪುನಕುಲು ಮುರುಳಿಲ್ಲ ಓದುಜೇರು. ಈ ರೀತಿ ಜೋಕ್ಲೆಟಿಗೆ ಮಲ್ಪುನೆರ್ದವರ ಮಾಯೆ ಪೆಟ್ಟು ಕೊರ್ದು ಕಾಸಿಗ್ಲ ಬೆಲೆ ಇಜ್ಜಂದಕ್ಲಾದ್ ಮಲ್ತು ಬಿಡ್ಪುಂಡು. ಏರ್ನ ಬುದ್ಧಿಡ್ ಪರಚಿಂತನೆದ ಪಾತೆರಡುಪ್ಪುಂಡು ಅಕ್ಲು ಯಜ್ಞೋಡು ವಿಘ್ನ ರೂಪಾಪೇರು. ಇದು ಮಸ್ತ್ ಹಾಳು ಅಭ್ಯಾಸ ಆದುಂಡು. ಓಂ ಶಾಂತಿ. ಆತ್ಮಿಕ ಜೋಕ್ಲಿಗ್ ಬಾಬಾ ತಿರುಪತಿರು ಮುಲ್ಪ ನಿಕುಲು ಜೋಕ್ಲಿ ವಿಚಾರೊಡ್ದು ಉಲ್ಲೋಡಾಪುಂಡು. ಮೇರು ಅಪ್ಪಲಾದುಲ್ಲೇರು, ಶಿಕ್ಷಕ ಸದ್ಗುರುಳಾದುಲ್ಲೇರು. ಬೊಕ ಇಂದೇನ ಅನುಭವ ಮಲ್ಪರು. ಬಾಬನು ನೆನಪು ಮಲ್ತೊಂದು ಮಲ್ತೊಂದು ಪವಿತ್ರಾದ ಪೋದು ಪವಿತ್ರ ಧಾಮನು ಮುಟ್ಟುವ. ಬಾಬಾ ತಿರುಪದಿರು ಪವಿತ್ರ ಧಾಮರ್ದೆ ನಿಕುಲು ತೀರ್ಥ ಜೈದರು. ಸುರುಕು ನಿಕುಲು ಸತೋ ಪ್ರಧಾನ ಆದಿತ್ತರು. ಐದು ಬೊಕ್ಕ ಸತೋ ರಜೋ ತಮೋಡ್ ಬೈದರು. ಎಂಗ್ಲಿತ್ತೆ ತೀರ್ಥ ಜತ್ತೊಂದುಲ್ಲ ಪನ್ಪುನ ನಿಕುಲು ತೆರಿಯೊಂದರು. ಭಲೆ ಸಂಗಮ ಗೊಟ್ಟುಲ್ಲರು ಅಂಡ ಯಜ್ಞೊಡ್ದು ತೆರಿಯೊನರು. ಎಂಗ್ಲು ಮಸ್ತ್ ದೂರ ಪೋದುತ್ತ. ಒಂಜಿ ವೇಳೆ ಎಂಕುಲು ಶಿವಬಾಬನ ನೆನಪುಡು ಇತ್ತಿನಿ ಅಂಡ ಶಿವಾಲಯ ದೂರ ಇಜ್ಜಿ. ಶಿವಬಾಬನ ನೆನಪು ಮಲ್ಪಂದಿತ್ತಂಡ ಶಿವಾಲಯ ಮಸ್ತ್ ದೂರ ಉಂಡು. ಶಿಕ್ಷೆನ ಅನುಭವಿಸೋಡಾಪುಡತ್ತೆ. ಆಯ್ನೆರ್ದವರ ಮಸ್ತ್ ದೂರವಾದ ಬಿಡ್ಪುಂಡು. ಬಾಬಾ ಜೋಕ್ಲೆಗ್ ಒವ್ವೇ ಹೆಚ್ಚ ಕಷ್ಟ ಕೊರ್ಪುಜೆರು. ಸುರುಕಾದ್ ಗಡಿ ಗಡಿ ಪನ್ಪೆರು, ಮನಸ ವಾಚ ಕರ್ಮನ ಪವಿತ್ರ ಓಡಾಪುಂಡು. ಈ ಕಣ್ಣುಲ ಸಹ ಮಸ್ತ್ ಮೋಸ ಮಲ್ಪುಂಡು. ಆಯ್ನೆರ್ದವರ ಮಸ್ತ್ ಎಚ್ಚರಿಕೆ ನಡಪುಡಾಪುಂಡು. ಬಾಬಾ ತೆರಿಪದೆರು ಧ್ಯಾನ ಬೊಕ್ಕ ಯೋಗ ರಡ್ಡು ಬೇತೆ ಬೇತೆಯಾದುಂಡು. ಯೋಗ ಪಂಡ ನೆನಪು. ಕಣ್ಣನ್ನು ಓಪನ್ ಮಲ್ತು ನೆನಪು ಮಲ್ಪೊಡು. ಧ್ಯಾನಗ್ ಯೋಗ ಪಂದ ಪನ್ಪು ಪನಡಪುಜಿ.
ಧ್ಯಾನಡು ಪೋಪೆರಂದಿತ್ತಂಡೈಕ್ ಜ್ಞಾನ ಪಂದಾವಡು ಯೋಗ ಪಂದಾವಡು ಪನುಡಾಪುಚ್ಚಿ. ಧ್ಯಾನಡು ಪೋಪುನಕ್ಲ ಮಿತ್ತು ಮಾಯೆ ಮಸ್ತ್ ಲಡೈ ಮಲ್ಪುಂಡು. ಆಯ್ನರ್ದವರ ಇಂದೆಟ್ ಮಸ್ತ್ ಎಚ್ಚರಿಕೆ ಉಪ್ಪೊಡಾಪುಂಡು. ಬಾಬನ ಕಾಯ್ದದ ಅನುಸಾರ ನೆನಪುಡುಪುಡು. ಕಾಯ್ದೆಗೆ ವಿರುದ್ಧವಾದ ಹೂವಿ ಕೆಲಸ ಮಲ್ತರ್ಡ ಮಾಯೆ ಒರಾನೆ ಬೂರ್ಪದ ಉಡ್ಪುಂಡು. ಧ್ಯಾನದ ಇಚ್ಛೆ ನೇಪಲ ದಿವಂಡ್ರಬಲ್ಲಿ ಇಚ್ಛೆ ಮಾತ್ರ ಅವಿದ್ಯ. ನಿಗಲಿಗೆ ಹೂವು ಇಚ್ಛೆ ಪೆರವಲ್ಲಿ ಬಾಬಾ ನಿಗಲ್ನ ಮಾತ ಕಾಮನೆನ ಕೇಲಂದ ಕೇನಂದನೆ ಪೂರ್ಣ ಮಲ್ತು ಬಿಡ್ಪೇರು. ಅಂಡ ಬಾಬನ ಆಜ್ಞೆದ ಲೆಕ್ಕ ನಡಪನಗ ಮಾತ್ರ. ಒಂಜಿ ವೇಳೆ ಬಾಬನ ಆಜ್ಞೆದ ಉಲ್ಲಂಘನೆ ಮಲ್ತದು ಉಲ್ಟ ಮಾರ್ಗೋಡು ಪತ್ಯರ್ಡ ಸ್ವರ್ಗಗು ಪೋಪುನ ಬದಲು ನರಕಡೆ ಪೋಪೆರು. ಆನೆನ ಗ್ರಾಹ ತಿಂದನು ಬಂದು ಗಾಯನ ಉಂಡು. ಮಸ್ತ್ ಜನకు ಜ್ಞಾನ ಕೊರ್ಪುನಾರು ಜ್ಞಾನ ಕೊರ್ಪುನಕಲು ಭೋಗುಂಡು ದೀಪನಕಲು ಇನಿ ಇಚ್ಛರು. ದೇಪಂಡ ಕಾಯ್ದದ ಉಲ್ಲಂಘನೆ ಮಲ್ಪೆರುಂದಿತ್ತಂಡ ಪೂರ್ಣ ಮಾಯಾವಿಯದು ಬುಡ್ಪೆರು. ದೇವತೆ ಒಂದು ಆ ಒಂದು ಕೂಡ ಅಸುರಾದ ಬುಡ್ಪೆರು. ಆಯ್ನದವರ ಈ ಮಾರ್ಗೋಡು ಮಸ್ತ್ ಎಚ್ಚರಿಕೆ ಉಪ್ಪುಡು. ತಮ್ಮ ಮಿತ್ತು ನಿಕುಲು ನಿಯಂತ್ರಣ ದೀವನೋಡು. ಬಾಬಾ ಜೋಕ್ಲೆಗ್ ಸಾವಧಾನ ಕೊರ್ಪೆರು. ಶ್ರೀಮತದ ಉಲ್ಲಂಘನೆ ಮಲ್ಪೆರಬಲ್ಲೆ. ಅಸುರಿ ಮತದ ಲೆಕ್ಕ ನಡಪು ನಡೆದವರನೆ ನಿಕುಲು ನಾವು ಜಪ್ಪುನ ಕಲೆಯಾದುಂಡು. ಒಲ್ಪ ಎತ್ತಿನಕುಲು ಒಲ್ಪುಗು ಬತ್ತು ಮುಟ್ಟಿಯರು, ಒರಾನೆ ತಿರ್ತುಗು ಬತ್ತು ಬಿಡ್ತಾರೆ. ಇತ್ತಲ ಸಹ ಶ್ರೀಮತ ಲೆಕ್ಕ ನಡಪಂದೆ ನಿರ್ಲಕ್ಷ್ಯ ಅಂಡ ಪದವಿ ಭ್ರಷ್ಟಾದ ಉಡ್ಪಾರು. ಬಾಬಾ ಕೋಡೆ ದಿನಲ್ಲ ತೆರಿಪದಿರು ಎಂಚಿನ ಮಾತಿನ ಶ್ರೀಮತದ ಆಧಾರ ಇಚ್ಚಂದೆ ಮಲ್ಪರೋ ಅಕ್ಲು ಸೇವಾ ಭಂಗ ಮಲ್ಪರು. ಶ್ರೀಮತ ಇಜ್ಜಂದೆ ಮಲ್ತರಡ ತೀರ್ಥಗೆ ಬೂರುವೆರು. ಬಾಬಾ ಸುರುರ್ದುಲ ಮಾತೆರನು ನಿಮಿತ್ತಾದ ದೀತೇರು. ದೇಪಂಡ ಕಲಶಲ ಮಾತೇರಿಗೆ ತಿಕ್ಕೊಂಡು ಒಂದೇ ಮಾತರಂಪಂದು ಗಾಯನ ಉಂಡು. ಬಾಬಲ ಸಹ ಮಾತೇರ್ನ ಒಂಜಿ ಸಂಘನು ಕಟ್ಟೇರು. ಅಕ್ಲಿಗ್ ಅಕ್ಲ ಮಾತೆಲ್ಲ ಅರ್ಪಣೆ ಮಲ್ತದು ಬಿಡಿಯರು. ಕಣ್ಣೀರು ವಿಶ್ವಾಸ ಪಾತ್ರ ಅದು ಒಪ್ಪುವೆರು. ಮಸ್ತಾದ ಪುರುಷರು ದಿವಾಲಿ ಅವಲಿ ಐನರ್ದವರ ಬಾಬಲ ಸಹ ಮಾತೆಯರ್ನ ಮಿತ್ತು ಕಲಶೊಂದಿಪ್ಪೇರು. ಈ ಜ್ಞಾನ ಮಾರ್ಗೊಡ್ಲ ಮಾತೆಯರು ದಿವಾಲಿ ಅವಲಿ. ಏರು ಪದಮ ಪದಮ ಭಾಗ್ಯಶಾಲಿಲು ಆಪನಕ್ಲಾದುಲ್ಲಿರೋ ಅಕುಲ ಸಹ ಮಾಯದ ಸೋತುದು ದಿವಾಳಿ ಅದು ಬಿಡ್ಪೇರು. ಮುಲ್ಪ ಸ್ತ್ರೀ ಪುರುಷರ ರಡ್ಜಲ ದಿವಾಳಿ ಅಪನ ಸಾಧ್ಯತೆ ಉಂಡು. ಅಲ್ಪಾಂಡ ಕೇವಲ ಪುರುಷರು ದಿವಾಳಿ ಅಪೇರು. ಮುಲ್ಪಂತು ತುಲೆ ತೊಂಚಿ ಜನ ಸೋನು ಅನುಭವಿಸಿದ ಪಿದರ್ದು ಪೋಪೇರು ಪಂಡ ದಿವಾಳಿ ಇರತ್ತೆ.
ಬಾಬಾ ಕುಳಿದು ತೆರಿಪೇರು ಭಾರತವಾಸಿಲು ಪೂರ್ಣ ದಿವಾಲಿಯಾದುಲ್ಲೇರು. ಮಾಯೇತು ಪ್ರಬಲವಾದುಂಡು ಎಂಕ್ಲೆಂಚೆತ್ತ ಪನ್ಪುನವು ಅರ್ಥ ಆದುಪ್ಪುನ ಇಜ್ಜಿ. ಮಿತ್ರದ ತೀರ್ಥಗ್ ವರಾಣಿ ಬುರುವೆರು. ಮುಲ್ಪಲ ಸಹ ಶ್ರೇಷ್ಠ ವಿದ್ಯೆನು ಓದೊಂದು ಓದೊಂದು ಕೂಡ ಶ್ರೀಮತನು ಮರೆತು ತನ್ನ ಮತದ ಲೆಕ್ಕ ನಡ್ತೆರಡ ದಿವಾಲಿ ಆಪೇರು. ಆಯ್ನದವರ ಅಂಚಿನ ಸ್ಥಿತಿ ಎಂಚಿನವು. ಆ ಮನುಷ್ಯರಂತೂ ದಿವಾಲಿ ಎರಡ ಕೂಡ ಐನು ಏಳು ವರ್ಷದ ಬೊಕ್ಕ ಲಕದುಂತುರು. ಅಂಡ ಮುಲ್ಪ ಇರುವತ್ತೊಂಜಿ ಜನ್ಮಗಾದ ದಿವಾಲಿ ಆಪೇರು. ಕೂಡ ಶ್ರೇಷ್ಠ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ ದಿವಾಲಿಯ ಒಂದೆಪ್ಪರು. ಏತೊಂಜಿ ಮಹಾರಥಿಲು ಬೇತಕ್ಲೆನ್ ಮಿತ್ತು ದಿರ್ತೊಂದುಲ್ಲೆರು. ಅಂಡಾಕುಲು ಇನಿಚ್ಚರು. ಮುಲ್ಪ ಶ್ರೇಷ್ಠ ಪದವಿ ಅಂತೂ ಮಸ್ತುಂಡು. ಅಂಡ ಎಚ್ಚರಿಕೆಡು ಇಜ್ಜಿ ಬಂದಿತ್ತಂಡ ಮಿತ್ತದು ತಿರ್ತು ಬುರುವೆರು. ಮಾಯ ನಿಂಗದು ಬಿಡ್ಪುಂಡು. ಜೋಕ್ಲು ಮಸ್ತ್ ಎಚ್ಚರಿಕೆಡು ಪೊಡಾಪುಂಡು. ತನ್ನ ಮತದಲಕ ಸಂಘನು ಕಟ್ಟುನಿಟ್ಟು ಎಂಚಿನಲ್ಲ ಲಾಭ ಇಜ್ಜಿ. ಬಾಬನೊಟ್ಟಿಗೆ ಬುದ್ಧಿ ಯೋಗೊಂದಿಲ್ಲ ಇಂದೇರ್ದೆ ಸತೋ ಪ್ರಧಾನ ಅವಡಾಪುಂಡು. ಬಾಬನ ಆರಾಧಲ ಬಾಬನೊಟ್ಟಿಗೆ ಯೋಗನು ದೀಪುಚೇರು. ಶ್ರೀಮತದ ಉಲ್ಲಂಘನೆ ಮಲ್ಪೆರುಂದಿತ್ತಂಡ ವರಾಣಿ ತಿರ್ತು ಬರುವೆರು. ಸಂಬಂಧನೆ ತುಂಡಾಪುಂಡು. ಬುದ್ಧಿಯೋಗ ತುಂಡಾಂಡ ಪರಿಶೀಲನೆ ಮಲ್ತೊನುಡು. ಎಂಕ್ಲೆಗ್ ಮಾಯೆ ಈ ತೊಂಜಿ ತೊಂದರೆಂದಾಯಕ್ ಮಲ್ಪುಂಡು. ಪ್ರಯತ್ನ ಮಲ್ತದು ಕೂಡ ಬಾಬನ ಜೊತೆ ಬುದ್ಧಿಯೋಗನು ಜೋಡಿಸೋಡು. ಇಜ್ಜಿ ಬಂದಿತ್ತಂಡ ಬ್ಯಾಟರಿ ಎಂಚೆ ಚಾರ್ಜ್ ಆಪುಂಡು. ವಿಕರ್ಮನು ಮಲ್ಪುನೆರ್ದವರ ಬ್ಯಾಟರಿ ಡಿಸ್ಚಾರ್ಜ್ ಆದ ಬಿಡ್ಪುಂಡು. ಮಿತ್ತು ಏರೊಂದು ಏರೊಂದು ತಿರ್ತು ಬುರುವೆರು. ನಿಗ್ಲೆ ತೆರಿತನ ಇಂಚಿನಕುಲ ಕೆಲವರುಲ್ಲೇರು. ಸುರುರ್ದು ಮಸ್ತ್ ಜನ ಬತ್ತದು ಬಾಬನ ಜೋಕ್ಲಾಯರು. ಭಟ್ಟಿಡಿತ್ತೆರ ಅಂಡೈನಿ ಒಲ್ಪೊಲ್ಲೇರು ಬೂರ್ದು ಪೋಯರು. ದೇಪಣ್ಣ ಪರತು ಪ್ರಪಂಚ ನೆನಪು ಬತ್ತಂಡು. ಇತ್ತೆ ಬಾಬಾ ತೆರಿಪೇರಿಯಾನು ನಿಗ್ಲಿಗೆ ಬೇಹದ್ದದ ವೈರಾಗ್ಯನು ಕನಪೊಂದುಲ್ಲೆ. ಈ ಪರತು ಪತಿತ ಪ್ರಪಂಚದೊಟ್ಟಿಗೆ ಮನಸ್ಸಂದಿ ಒಚ್ಚಿ ಸ್ವರ್ಗದೊಟ್ಟಿಗೆ ನಿಕಲ ಮನಸ್ಸಂದಿಲೆ ಇಂದೆಟು ಪರಿಶ್ರಮ ಉಂಡು. ಒಂಜಿ ವೇಳೆ ಈ ಲಕ್ಷ ಲಕ್ಷ್ಮೀ ನಾರಾಯಣಲ ಕಾಯರೆ ಇಚ್ಛೆ ಮಲ್ಪರ ಬಂದಿತ್ತನ್ನ ಪರಿಶ್ರಮ ಮಲ್ಪಡಾಪುಂಡು. ಬುದ್ಧಿಯೋಗ ಒರಿ ಬಾಬನ ಜೊತೆ ಒಪ್ಪಡು. ಪರತು ಪ್ರಪಂಚದೊಟ್ಟಿಗೆ ವೈರಾಗ್ಯ ಒಪ್ಪಡು. ಪರತು ಪ್ರಪಂಚ ಮರೆತು ಪೋಪುನಂತೂ ಸರಿ. ಅಂಡ ಐದು ಬೊಕ್ಕ ಇಂಚಿನ ನೆನಪು ಮಲ್ಪುನು. ಶಾಂತಿಧಾಮ ಸುಖಧಾಮನು ನೆನಪು ಮಲ್ಪುಲೆ. ಈತು ಸಾಧ್ಯನೋ ಲಕ್ಕೊಂದು ಕುಲ್ಲೊಂದು ನಡತೊಂದು ತಿರುಗೊಂದು ಬಾಬನ ನೆನಪು ಮಲ್ಪುಲೆ. ಬೇಹದ್ದದ ಸುಖದ ಸ್ವರ್ಗನು ನೆನಪು ಮಲ್ಪುಲೆ. ಇಂದಂತೂ ಮಸ್ತ್ ಸಹಜವಾದುಂಟು. ಒಂಜಿ ವೇಳೆ ಇಂದು ರಡ್ಡುಲ ಆಶೆಲು ಆಶೆಲೆಗ್ ವಿರುದ್ಧವಾದ ನಡಪರೊಂದಿತ್ತಂಡ ಪದವಿ ಭ್ರಷ್ಟಾಪರು. ನಿಗಲಿಡೆಗ್ ಬರ್ಪುಣನೆ ನರರ್ದು ನಾರಾಯಣಯರೇ ತಮೋ ಪ್ರಧಾನ ಇರ್ದು ಸತೋ ಪ್ರಧಾನ ಅವಡು. ದೇಪಂಡಿತ್ತೆ ಪಿರ ತಿರುಗದು ಪೋಡು ಬಂದು ಮಾತೆರೆಗ್ಲ ಪನ್ಪರು. ವಿಶ್ವದ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಪುಂದಿತ್ತಂಡ ಅರ್ಥ ನರಕರ್ದು ಸ್ವರ್ಗ ಬೊಕ್ಕ ಸ್ವರ್ಗರ್ದು ನರಕ. ಈ ಚಕ್ರ ತಿರ್ಗೊಂದು ಇಪ್ಪುಂಡು. ಬಾಬಾ ಪಂತೇರು ಮುಲ್ಪ ಸುದರ್ಶನ ಚಕ್ರಧಾರಿ ಕುಲುಲೆ.
ಇಂದು ನೆನಪುಡುಪುಲೆ ಯಾನ್ ಏತು ಸರಿ ಚಕ್ರವನ್ನು ತಿರ್ಗವೆ. ಯಾನ್ ಸುದರ್ಶನ ಚಕ್ರಧಾರಿಯಾದುಲ್ಲೇನೆ, ಇತ್ತೆ ಕೂಡ ದೇವತೆ ಒಂದುಲ್ಲೆ. ಪ್ರಪಂಚದ ಏರ್ಲ ಈ ರಹಸ್ಯನು ತೆರಿಯೊಂದು ಸೇರು. ಈ ಜ್ಞಾನ ಅಂತೂ ದೇವತೆಲೆಗ್ ತೆರಿಪವರೊಂದಿಚ್ಚಿ. ಅಕಲು ಸುರುಕೆ ಪವಿತ್ರ ಆದುಲ್ಲೇರು. ಶಂಕನು ಉರಿಪೆರೆ ಅಕಲೆಡ ಜ್ಞಾನನೇ ಇಚ್ಚಿ ಪವಿತ್ರರ್ಲಾದುಲ್ಲೇರು. ಆಯ್ನದವರ ಅಕ್ಲೆಗೆ ಈ ಶಂಕ್ ಶಂಕದ ಅಲಂಕಾರನು ತೋಜಿಪವನ ಅವಶ್ಯಕತೆನೇ ಇಚ್ಚಿ. ಏಪರ ಅಡ್ಜನ್ಲ ಒಟ್ಟಿಗೆ ಚತುರ್ಭುಜ ದುಪ್ಪಿರೋ ಅಪಗ ಈ ಅಲಂಕಾರ ಉಪ್ಪುನು. ನಿಗಲಿಗೆ ನಿಕ್ಲೆಗ್ಲ ಸಹ ಇನ್ನೇನು ತೋಜಿಪೋಜೇರು. ದೇಪಂಡ ನಿಕ್ಲು ಇನಿ ದೇವತೆಲೆಕ ಉಪ್ಪರು ಕೂಡ ಎಲ್ಲೆ ತೀರ್ತಿ ಚೆತ್ತು ಬಿಡ್ಪಾರು. ಮಾಯೆ ಗೂರ್ಪದು ಬಿಡ್ಪಣತ್ತೆ. ಬಾಬಾ ದೇವತೆ ಆದ ಮಲ್ಪೇರು ಕೂಡ ಮಾಯೆ ಅಸುರಾದ ಮಲ್ತು ಬಿಡ್ಪುಂಡು. ಮಸ್ತ್ ಪ್ರಕಾರದ ಮಾಯೆ ಪರೀಕ್ಷೆ ತೆತ್ತುಂಡು. ಏಪ ಬಾಬಾ ಬತ್ತು ತೆರಿಪವರು ಅಪಗ ಅರ್ಥ ಆಪುಂಡು ನಿಜವಾದಲ ಎಂಕ್ಲ ಸ್ಥಿತಿ ತಿರ್ತು ಜೈದಂಡು ಬಂದು. ಪಾಪ ಏತು ಸರಿ ತಮ್ಮ ಮಾತೆಲ್ಲ ಶಿವ ಪಾಪನ ಖಜಾನೆಡು ಜಮಾ ಮಲ್ತಂಡಲ ಸಹ ಕೂಡ ಮಾಯದು ಸೋಲು ಅನುಭವಿಸಿರು. ಶಿವಬಾಬನ ಜೋಕ್ಲಾದ ಬಿಡ್ತೇರು, ಬೊಕ್ಕ ದ್ಯಾಗ ಮರೆತು ಬಿಡ್ತೇರು. ನೇಟಿ ಯೋಗದ ಯಾತ್ರೆ ಮುಖ್ಯವಾದುಂಟು. ಯೋಗಡ್ದೆ ಪವಿತ್ರ ಅವಡಾಪುಂಡು. ಜ್ಞಾನದ ಜೊತೆ ಜೊತೆಗೆ ಪವಿತ್ರತೆ ಬೋಡು. ಬಾಬಾ ಬತ್ತದು ಬಾಬಾ ಬತ್ತದ ಎಂಕ್ಲಿನ ಪಾವನ ಮಲ್ಪಲೆ, ಎಂಗ್ಲು ಸ್ವರ್ಗುಡು ಪಾಯರ ಯೋಗ್ಯ ಅವಡು ಅಂದು ನಿಕುಲು ಲೇದರು. ಪಾವನಾದ ಶ್ರೇಷ್ಠ ಪದವಿಯನ್ನು ಪಡೆಯರು ನೆನಪದ ಯಾತ್ರೆ ಮುಖ್ಯವಾದುಂಡು. ಏರು ಬುಡ್ದು ಪೋಪಿರೋ ಅಕುಲ ಸಹ ಅಲ್ಪ ಸ್ವಲ್ಪ ಕೇಂದ್ರ ಕಾರಣ ಶಿವಾಲಯಡು ಖಂಡಿತ ಬರ್ಪಿರು. ಐದು ಬಕ್ಕ ಭಲೆ ಪದವಿನ ಎಂಚಾಂಡಲ ಪಡೆಯವುಡಾಂಡ ಸತ್ಯಯುಗಟಂತ ಬರ್ಪಿರು. ಒಂಜಿ ಸಾರಿ ನೆನಪಂತಂಡ ಸಹ ಸ್ವರ್ಗೋಡು ಬತ್ತ ಬಿಡ್ಪಿರು. ಆಂಡ ಶ್ರೇಷ್ಠ ಪದವಿ ಇಚ್ಚಿ. ಸ್ವರ್ಗದ ಪುದರ್ನ ಕೇಂದು ಖುಷಿಯಾದ ಬಿಟ್ರಬಲ್ಲಿ. ಅನುತ್ತೀರ್ಣಾದು ಐದು ಬಕ್ಕ ಬಿರುಗಾಸದ ಪದವಿನ ಪಡೆಪುನಿಟ್ಟು ಖುಷಿಯಾದ ಬಿಟ್ರಬಲ್ಲಿ. ಭಲೆ ಸ್ವರ್ಗ ಉಂಡಾಂಡ ಇಟ್ಟು ಪದವಿಲ್ಲ ಮಸ್ತುಂಡತ್ತೆ. ಯಾನು ನೌಕರಾದುಲ್ಲೆ, ಯಾನು ಕೂಲಿ ಮಲ್ಪನೆಯಾದುಲ್ಲೆ ಪನ್ಪುನಂತು ಭಾಸಾಪುನತ್ತೆ. ಕಡೇಟಿ ಎಂಕುಲು ಎಂಚಿನಾಪ ಎಂಕ್ಲೆರ್ದು ವಾ ವಿಕರ್ಮ ಆಯಿನ ಕಾರಣ ಈ ಗತಿ ಉಂಡಾದುಂಡು. ಯಾನು ಮಹಾರಾಣಿ ದಾಯಗಾಯ್ಜಿ. ಇಂಚ ಮಾತಲ ನಿಕಲಿಗೆ ಸಾಕ್ಷಾತ್ಕಾರ ಆಪುಂಡು. ಹೆಜ್ಜೆ ಹೆಜ್ಜೆಡು ಎಚ್ಚರಿಕೆಡು ನಡಪುನ ಗಣಿಕಲು ಪದಮಾಪತಿಯಾಯರ ಸಾಧ್ಯ. ಎಚ್ಚರಿಕೆ ಹೆಜ್ಜೆ ಬಂದಿತ್ತನ ಪದಮಾಪತಿಯಾಯರ ಸಾಧ್ಯ ಇಚ್ಚಿ. ಮಂದಿರೊಡು ದೇವತೆಲೆಗ್ ಪದಮಾಪತಿದ ಗುರುತು ತೋಜಿಪವಿರು. ಅಂತರಣಂತು ತೆರು ನೋಡತ್ತೆ. ಪದವಿಲೆಡು ಮಸ್ತ್ ಅಂತರ ಉಪ್ಪುಂಡು. ಇತ್ತೆಲ ತೂಲೆ ಏತೊಂಜಿ ದರ್ಜೆಲುಂಡು.
ಭಲೆ ಅಲ್ಪಕಾಲದ ಸುಖ ಆದುಂಡು ಆಂಡಲ ಸಹಕಲಿಗೆ ಎತ್ತೊಂಜಿ ಅಭಿಮಾನ ಉಪ್ಪುಂಡು. ಆಯ್ನದವರ ಬಾಬಲ ತೆರಿಪೋಯರು. ಈ ಶ್ರೇಷ್ಠ ಪದವಿನ ಪಡೆಯುಡು ಬಂದಿತ್ತಂಡ ಪಡೆಯುಡಾಪುಂಡು ಪಂದು ಪನ್ನಾಗ ಇಂದೆ ಕಾದು ಮಾತೆಲ್ಲ ಕೈದೆರ್ತಂದು ಉಪ್ಪುರು. ಆಯ್ನದವರ ಆತ ಪುರುಷಾರ್ಥನು ಮಲ್ಪೊಡಾಪುಂಡು. ಕೈನ ದೆರ್ಪುನಕ್ಲೆ ಸ್ವಯಂ ತೀರ್ಥకు ಬೂರುವೆರು. ಅಪಗ ಬೇತಕ್ಲು ಪನ್ಪೆರು ಮೊಕುಲು ದೇವತೆ ಅಪ್ಪನಕ್ಲು ಆದಿತ್ಯರು ಪುರುಷಾರ್ಥ ಮಲ್ತೊಂದು ಮಲ್ತೊಂದು ಸಮಾಪ್ತಿ ಆದ್ ಬುಡಿಯರು. ಕೈದೆರ್ಪುಣಂತೂ ಸಹಜವಾದುಂಡು. ಮಸ್ತ್ ಜನಕ್ಕೂ ತೆರಿಪೋನ್ಲ ಸಹಜ ಆದುಂಡು. ಮಹಾರಥಿಕುಲು ಬೇತಕ್ಲೆ ತೆರಿಪೋಂದುಲ ಅಕುಲೆ ಮಾಯಾದು ಬಿಡ್ಪೇರು. ಬೇತಕ್ಲೆ ಕಲ್ಯಾಣ ಮಲ್ತದು ಅಕ್ಲೆಗ್ ಆ ಕಲ್ಯಾಣ ಮಲ್ತೊಂದು ಕುಲ್ಲುವೆರು. ಐನರ್ದವರ ಮಸ್ತ್ ಎಚ್ಚರಿಕೆ ಉಪ್ಪಡ ಬಂದು ಬಾಬಾ ತೆರಿಪೋಯರು. ಅಂತರ್ಮುಖಿಯಾದ ಬಾಬನು ನೆನಪು ಮಲ್ಪೊಡಾಪುಂಡು. ವಾ ಪ್ರಕಾರ ಹೊಡ್ತು ಬಾಬಾ ಎಂಕಲ್ನ ಅಪ್ಪಲ ಆದುಲ್ಲೇರು, ಶಿಕ್ಷಕ ಸದ್ಗುರುಳ ಆದುಲ್ಲೇರು, ಎಂಕ್ಲಿತ್ತ ಎಂಕಲ್ನ ಮಧುರ ಇಲ್ಲಗ ಪೋಂದುಲ್ಲ ಇಂದು ಮಾತ್ರ ಅಂತರ್ಯಡು ಪೊಡಾಪುಂಡು. ಬಾಬಡ ಜ್ಞಾನ ಬೊಕ್ಕ ಯೋಗ ರಡ್ಡುಲ ಉಂಡು. ಅಂಚನೆ ನೆಕ್ಲೆಡ್ಲ ಉಪ್ಪುಂಡು. ದೇಪಂಡ ನೆಕ್ಲೆಗ್ ತೇರಿದ ಶಿವ ಬಾಬಾ ಓದವಿರುಂದಿತ್ತಂಡ ಜ್ಞಾನಲ ಆಂಡು ನೆನಪುಲಾಂಡು. ಜ್ಞಾನ ಬೊಕ್ಕ ಯೋಗ ರಡ್ಡುಲ ಒಟ್ಟಿಗೆ ನಡಪುಂಡು. ಯೋಗಡು ಕುಲ್ದು ಶಿವ ಬಾಬನು ನೆನಪು ಮಲ್ತೊಂದಿತ್ತಡ ಜ್ಞಾನನು ಮರತು ಪೋಪುನತ್ತು. ಬಾಬಾ ಯೋಗನು ಕಲ್ಪೋರಿಂದಿತ್ತನ ಜ್ಞಾನಲ ಮರತು ಪೋಪುಂಡೆ. ಇಡೀ ಜ್ಞಾನ ಅರಡನೆ ಉಂಡು. ಈಗಲೇ ಜೋಕ್ಲಿಗೆ ಈ ಜ್ಞಾನ ಒಪ್ಪುಂಡು. ಓದುಡು ಎಂಚಿನ ಕರ್ಮನು ಯಾನ್ ಮಲ್ಪೆನೋ ಏನನ್ ತೂದು ಬೇತಕುಲ ಮಲ್ಪೆರು. ಯಾನ್ ಮುರಳಿ ಓದಂದೆ ಎತ್ತಂಡ ಬೇತಕುಲ ಓದು ಜೇರು. ಯಾನ್ ದುರ್ಗ ದುರ್ಗತಿ ಪಡೆಯಂಡ ಬೇತಕುಲ ದುರ್ಗತಿ ಪಡೆಪೆರು. ಯಾನೆ ಬೇತಕ್ಲೇನು ಬುಡ್ಪೇರೆ ನಿಮಿತ್ತ ಆದುಲ್ಲೆ. ಕೆಲ ಜೋಕ್ಲು ಮುರಳಿನ ಓದು ಜೇರು. ಮಿಥ್ಯ ಅಹಂಕಾರ ಬತ್ತು ಬಿಡ್ಪುಂಡು. ಮಾಯೆ ಕೂಡಲೇ ಹೋರಾಟ ನಡಪುಂಡು. ಹೆಜ್ಜೆ ಹೆಜ್ಜೆಡು ಶ್ರೀಮತ ಬೋಡು ಇಜ್ಜಿ ಬಂದಿತ್ತನ ಒಂಜಿ ಅತ್ತೊಂಜಿ ವಿಕ್ರಮಾದ ಬಿಡ್ಪುಂಡು. ಮಸ್ತ್ ಜೋಕುಲು ತಪ್ಪುನು ಮಲ್ಪೇರು. ಇಂದೆರ್ದು ಸತ್ಯನಾಶ ಅದು ಬುಡ್ಪುಂಡು. ತಪ್ಪು ಲಾಪನೆರ್ದವರ ಮಾಯೆ ಪೆಟ್ಟು ಕೊರ್ದು ಕನಿಷ್ಠ ಅದು ಮಲ್ತು ಬಿಡ್ಪುಂಡು. ನೀನು ಇಂದೆಟ್ಟು ಮಸ್ತ್ ತಿಳುವಳಿಕೆ ಬೋಡು. ಅಹಂಕಾರ ಬತ್ತುಂಡ ಮಾಯೆ ಮಸ್ತ್ ವಿಕರ್ಮನು ಮಲ್ಪವಡು. ಒವ್ವೇ ಸಂಘ ಮಲ್ಪರಂದಿತ್ತಂಡ ಐಟು ಓರಿ ಅತ್ತಂಡ ರಡ್ಡು ಜನ ಸ್ತ್ರೀ ಖಂಡಿತ ಒಪ್ಪೊಡು. ಆಕಲ್ನ ಸಲಹೆ ಲೆಕ್ಕನೆ ಕೆಲಸ ನಡಪುನಂತೆ ಎಪ್ಪೊಡು. ಕಲಶನು ಲಕ್ಷ್ಮಣ ಮಿತ್ತು ದಿಯೋಡಾಪನತ್ತೆ. ಗಾಯನಲುಂಡು ಅಮೃತನು ಪರ್ನಗ ಅಸುರೆಲ್ಲ ಸಹ ಕುಲ್ದು ಪರೊಂದಿತ್ತೇರು. ಕೂಡ ಕೆಲವು ಕಡೆ ಯಜ್ಞಡು ವಿಘ್ನನು ಪಾಡುವೆರು. ಮಸ್ತ್ ಪ್ರಕಾರದ ವಿಘ್ನನು ಪಾಡುವೆರು. ಇಡೀ ದಿನ ಬುದ್ಧಿಡು ಪರಚಿಂತನೆದ ಪಾತೆರಲುಪ್ಪುಂಡು. ಇನ್ನು ಮಸ್ತ್ ಹಾಳಾದುಂಡು. ಹೂವೆ ಪಾತೆರೆತ್ತಂಡ ಬಾಬಾಗ ದೂರು ಕೊರ್ಲೆ ಸುಧಾರಣೆ ಮಲ್ಪನಕುಲು ಬಾಬಾ ಒರಿಯಾದುಲ್ಲೇರು.
ನಿಕುಲು ತಮ್ಮ ಕೈಟ್ ಕಾನೂನು ದೇತೊನೊಚ್ಚಿ ಬಾಬನ ನೆನಪುಡುಪುಲೆ ಮಾತೆರ್ಗ್ಲ ಬಾಬನ ಪರಿಚಯ ಕೊರ್ಲೆ. ಅಪಗ ಈ ರೀತಿ ಅಪರು. ಮಾಯ ಮಸ್ತ್ ಕಠಿಣವಾದುಂಡು ಏರೆಲ್ಲ ಬುಡ್ಪುಜಿ. ಸದಾ ಬಾಬಗ ಸಮಾಚಾರನ ಬರೆಯುಡು ಸಲಹೆಯನ್ನು ದೆತೊನೊಂದುಪ್ಪೊಡು. ಅಂಚನೆ ತೀಯರಡ ಬಾಬಾ ಪ್ರತಿಯೊಂಜಿ ಸಲಹೆಯನ್ನು ಕೊರೊಂದೆಪ್ಪುವೆರು. ಐನೆರ್ದವರ ಬಾಬಾ ಆರೆ ಈ ಪಾತ್ರದ ಬಗ್ಗೆ ತೆರಿಪದು ಬಿಟ್ಪೆರು. ಐನೆರ್ದವರ ಅಂತರ್ಮಿಯ ಅಂತರ್ಯಾಮಿ ಆದಿತ್ತ ಉಲ್ಲೆರು ಪಂದು ಜೋಕ್ಲು ತೆರಿಯುನೀರು. ಆಂಡ ಬಾಬಾ ತೆರಿಪೋಯರು ಇಚ್ಚಿ ಯಾನಂತು ಜ್ಞಾನನು ಓದವೆ ಇಂದೆಟ್ಟು ಅಂತರ್ಯಾಮಿದ ಪಾತೆರ ಇಚ್ಚಿ. ಹಾ ಇದೇನು ತೆರಿಯೊಂದೆ ಮಕ್ಕಳು ಮಾತೆರ್ಲೆನ್ನ ಜೋಕ್ಲಾದುಲ್ಲೇರು. ಪ್ರತಿಯೊರಿಯಡುಪ್ಪುನ ಆತ್ಮ ಎನ್ನ ಬಾಲೆದುಂಡು. ಬಾಕಿ ಬಾಬಾ ಮಾತೆರ್ಡಲ ವಿರಾಜಮಾನ ಆದುಲ್ಲೇರು ಪಂದರ್ತು. ಮನುಷ್ಯರಿಂದ ಉಲ್ಟಾ ತೆರಿಯುನೀರು. ಬಾಬಾ ತೆರಿಪವೇರು ಎಂಕ್ ಗೊತ್ತುಂಡು ಮಾತೆರ್ನ ಸಿಂಹಾಸನ ಆತ್ಮ ವಿರಾಜಮಾನ ಆದುಂಡು. ಇಂದು ಏತು ಸಹಜ ಪಾತೆರಾದುಂಡು. ಆಂಡಲ ಸಹ ಮರೆತು ಪೋದು ಪರಮಾತ್ಮನು ಸರ್ವವ್ಯಾಪಿ ಬಂದು ಪಣದು ಬಿಟ್ಟುಪೇರು. ಇಂದು ಸುರುಸುರುತ ತಪ್ಪಾದುಂಡು. ಇಂದೆತ ಕಾರಣದೆ ಈತು ತೀರ್ತು ಜೈತರು. ವಿಶ್ವದ ಮಾಲೀಕಾದ ಮಲ್ಪನಕ್ಲೆ ನಿಕುಲು ನಿಂದನೆ ಮಲ್ಪರು. ಆಯ್ನದವರ ಬಾಬಾ ಪನ್ಪೆರು ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಬಾಬಾ ಮುಲ್ಪ ಬರ್ಪೇರು. ಐದವರ ಜೋಕ್ಲು ಮಸ್ತ್ ಎಡ್ಡೆ ವಿಚಾರಸಾಗರ ಮಂಥನ ಮಲ್ಪಡಾಪುಂಡು. ಜ್ಞಾನನು ಮಸ್ತ್ ಮಂಥನ ಮಲ್ಪೊಡು, ಸಮಯ ಕೊರಡು. ಅಪಗನೆ ನಿಕುಲು ತಮ್ಮ ಕಲ್ಯಾಣ ಮಲ್ತೊಟ ಸಾಧ್ಯ. ಇಂದೆಟ್ಟು ಕಾಸು ಇಂಚಿನತ ಪಾತೆರೆಜ್ಜಿ ಏರ್ಲ ಬಡವರ್ದಂತೂ ಸೈಪುಜೇರು. ಏರೇತು ಬಾಬನ ಕೈತಲ್ ಜಮಾ ಮಲ್ಪೆರು ಆತು ಜಮಾ ಆಪುಂಡು. ಬಾಬಾ ತೆರಿಪೇರು ಜ್ಞಾನ ಬೊಕ್ಕ ಭಕ್ತಿದು ಬೊಕ್ಕ ವೈರಾಗ್ಯ ಬರ್ಪುಂಡು. ವೈರಾಗ್ಯ ಪಂಡ ಮಾತೆಲ್ಲ ಮರಪೊಡಾಪುಂಡು. ನಿಕ್ಲೆನ್ ಭಿನ್ನ ಮಲ್ತೊನೊಡು. ಶರೀರದು ಯಾನಾತ್ಮ ಇತ್ತೆ ಪೋಂದುಲ್ಲೆ ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ತನ್ನ ಮಿತ್ತು ಮಸ್ತ್ ನಿಯಂತ್ರಣ ದೀವನಡಾಪುಂಡು. ಸೀಮತೊಟ್ಟು ಏಪಲ ನಿರ್ಲಕ್ಷ್ಯ ತೊಯ್ಪೇರ ಬಲ್ಲಿ. ಮಸ್ತ್ ಮಸ್ತ್ ಎಚ್ಚರಿಕೆ ಉಪ್ಪಡಾಪುಂಡು. ಏಪಲ ಹೂವೆ ಕಾಯ್ದೆದ ಉಲ್ಲಂಘನೆ ಮಲ್ಪೆರಬಲ್ಲಿ. ರಡ್ಡ್ ಅಂತರ್ಮುಖಿಯಾದ ಒರಿ ಬಾಬನೊಟ್ಟಿಗೆ ಬುದ್ಧಿಯೋಗನ್ ಜೋಡಣೆ ಮಲ್ಪಡಾಪುಂಡು. ಈ ಪತಿತ ಪರತು ಪ್ರಪಂಚದ ಬೇಹದ್ದ ವೈರಾಗ್ಯೊಂದಿ ಒಡಾಪುಂಡು. ಬುದ್ಧಿಡುಪ್ಪಡು ಆ ಕರ್ಮನೆಯಾನು ಮಲ್ಪೆನು ಏನಂತದ್ದು ಮಾತೆಲ್ಲ ಮಲ್ಪೆರು. ವರದಾನ ಜ್ಞಾನದ ರತ್ನನು ಪ್ರತಿನಿತ್ಯಲ ಪರಿಶೋಧನೆ ಮಲ್ತೊಂದು ಸಮಾಧಾನ ಸ್ವರೂಪಾಪನಂಚಿನ ನಿಶ್ಚಿಂತಪುರದ ಚಕ್ರವರ್ತಿ ಭವ. ವಾ ಜ್ಞಾನ ರತ್ನಲು ಡೈರಿ ಅತ್ತನ ಬುದ್ಧಿಡುಪ್ಪುಂಡು ಐನು ಪ್ರತಿನಿತ್ಯಲ ಪರಿಶೋಧನೆ ಮಲ್ಪುಲೆ. ಅಂಚನೆ ಐನ ಅನುಭವಡು ಕನವನ್ನು ಕನಪರ ಪಂದಿತ್ತಂಡ ಓವೇ ಪ್ರಕಾರದ ಸಮಸ್ಯೆ ಸಹ ಸಹಜವಾದ ಪರಿಹಾರ ಆಪುಂಡು. ಏಪಗುಲ ಸಹ ಸಮಸ್ಯೆಲ್ ಪನ್ಪುನ ಕಲ್ಲನ್ನು ವ್ಯರ್ಥ ಸಂಕಲ್ಪ ಪನ್ಪುನ ಸುತ್ತಿಗೆಡು ಹಾಕುನೆಟ್ಟು ಸಮಯನು ಕಲೆಗೊಂಡಬಲ್ಲಿ. ಡ್ರಾಮ ಶಬ್ದದ ಸ್ಮೃತಿರ್ದು ಮಿತ್ ಜಂಪ್ ಮಲ್ತದು ದುಂಬು ಸಾಗಲೆ. ಐದು ಬೊಕ್ಕ ಈ ಪರತ್ ಸಂಸ್ಕಾರಗಳು ತಮ್ಮ ದಾಸಾದು ಬುಡ್ಪುಂಡು. ಆಂಡ ಐಕ್ ಸುರುಕು ಚಕ್ರವರ್ತಿಯಾಲೆ ಸಿಂಹಾಸನಾಧೀಶರಾವುಡು. ಸ್ಲೋಗನ್: ಪ್ರತಿಯೊರಿಯಗಲ ಗೌರವ ಕೊರ್ಪುನನೆ ಗೌರವವನ್ನು ಪ್ರಾಪ್ತಿ ಮಲ್ತನ್ನಾದುಂಡು. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾಲೆ ಜೀವನ ಮುಕ್ತ ಸ್ಥಿತಿದ ಅನುಭವ ಮಲ್ಪಲೆ. ಜೀವನ ಬಂಧನ ಉಪ್ಪುನ ಕಡೆ ಜೀವನ ಮುಕ್ತಿದ ಅನುಭವ ಆಪುಂಡು. ಅಲ್ಪ ಜೀವನ ಬಂಧನ ಅನ್ ಪನ್ಪುನ ನೆಪ್ಪುಜಿ, ಅಲ್ಪ ಕೇವಲ ಪ್ರಾರಬ್ಧ ತೆಪ್ಪುನು. ಮುಕ್ತಿಧಾಮದ ಮುಕ್ತಿದ ಅನುಭವ ಮುಲ್ ಅಲ್ಪ ದಿಕ್ಕುಜಿ. ಐನಿತ್ತೆ ಸಂಗಮಿಗೊಟ್ಟೆ ಅನುಭವ ಮಲ್ಪೊಡು. ನಿಕುಲು ಇತ್ತೇನೆ ಆಸ್ತಿದ ಹಕ್ಕುದಾರಾದುಲ್ಲರು. ಇತ್ತೈನು ಜೀವನಡು ಧಾರಣೆ ಮಲ್ಪರು ಮಲ್ತದು ಸಂಪೂರ್ಣ ಲಾಭ ಪಡೆಯಲು. ಅಚ್ಚ, ಓಂ ಶಾಂತಿ.